ರಾಯಚೂರಿನಲ್ಲಿ ಅದ್ಧೂರಿಯಾಗಿ ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನ ನಡೆದಿದೆ. ಸಾರ್ವಜನಿಕರು ಕೂಡ ಫಲಪುಷ್ಪ ಪ್ರದರ್ಶನವನ್ನು ಕಣ್ತುಂಬಿಕೊಂಡು ಸಂತಸಗೊಂಡಿದ್ದಾರೆ. ಇನ್ನು ಮೂರು ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ನಡೆದಿರುವಂಥದ್ದು. ಸಾರ್ವಜನಿಕರ ಗಾರ್ಡನ್ ತೋಟಗಾರಿಕೆ ಇಲಾಖೆ ಆವರಣದ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನ ನಡೆದಿರುವಂಥದ್ದು. ಇನ್ನು ಸಾವಿರಾರು ಸಾರ್ವಜನಿಕರು ಹಾಗೂ ರೈತರು ಕೂಡ ಫಲಪುಷ್ಪ ಪ್ರದರ್ಶನವನ್ನು ಕಣ್ತುಂಬಿಕೊಂಡಿದ್ದಾರೆ. ಮೂರು ದಿನಗಳ ಕಾಲ ರಜೆ ಇರೋ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳು ಹಾಗೂ ರೈತರು ಕೂಡ ಬಂದಿದ್ದರು. ಇದರ ಅಡಿಯಲ್ಲಿ ಸಮಾನತೆ ಪ್ರತಿಪಾದಿಸಿದಂತಹ ಬಸವೇಶ್ವರರು ಹಾಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕೂಡ ರಂಗೋಲಿಯಲ್ಲಿ ಬಿಡಿಸಲಾಗಿತ್ತು. ಕಲ್ಲಂಗಡಿ ಹಣ್ಣಿನಲ್ಲಿ ನಾಡಿನ ಕವಿಗಳ ಭಾವಚಿತ್ರವನ್ನು ಕೂಡ ಅಚ್ಚುಕಟ್ಟಾಗಿ ರಚನೆ ಮಾಡಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಕಾರ್ಯಕ್ರಮಕ್ಕೂ ಕೂಡ ಉದ್ಘಾಟನೆಯನ್ನು ಕೊಟ್ಟಿದ್ದರು.
ಇವತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗ್ತಾ ಇದೆ. ಸುಮಾರು ಮೂರು ದಿವಸಗಳ ಇದು ಪ್ರದರ್ಶನ ಇರ್ತದೆ. ಇಲ್ಲಿ ಜಿಲ್ಲೆಯಾದ್ಯಂತ ರೈತರು ಏನು ಇಲ್ಲಿ ಬೆಳೆದಿದ್ದಾರೆ, ಎಲ್ಲ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮತ್ತು ಇಲ್ಲಿ ಹೂಗಳಾಗಿರ್ಬೋದು, ಜಿಲ್ಲೆಯಾದ್ಯಂತ ಏನು ರೈತರು ಬೆಳೆದಿದ್ದಾರೆ ಅದರ ಒಂದು ಪ್ರದರ್ಶನ ಮಾಡಿದ್ದಾರೆ. ಮತ್ತು raichur ಜಿಲ್ಲೆಯಲ್ಲಿ ವಿಶೇಷವಾಗಿ ತೋಟಗಾರಿಕೆಗೆ ಈಗಾಗಲೇ ಸುಮಾರು ಇಪ್ಪತ್ತ್ಮೂರು ಸಾವಿರ ಹೆಕ್ಟರ್ಸ್ ಪ್ರದೇಶ ಇವತ್ತು ತೋಟಗಾರಿಕೆಯಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಮತ್ತು ಅದರಲ್ಲಿ ಹತ್ತು ಸಾವಿರ ಎಕರೆ ಸುಮಾರು ಕಾಯಿಪಲ್ಯ ಬೆಳೀತಾರೆ ಅಂತಕ್ಕಂಥದ್ದು ಒಂದು ಎಲ್ಲ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ರೈತರು ಕೂಡ ಇದು ಒಂದು ಪ್ರದರ್ಶನ ಇಲ್ಲಿ ಭೇಟಿ ಕೊಟ್ಟು.
ಕೊಪ್ಪಳದ ಗವಿಮಠದ ರಥೋತ್ಸವದಲ್ಲಿ ರಾಮ ಜಪವನ್ನ ಮಾಡಲಾಗಿದೆ. ರಂಗೋಲಿಗಳ ಮುಖಾಂತರವಾಗಿ ರಾಮ ಮಂದಿರ ಮತ್ತು ರಾಮನ ಚಿತ್ರಗಳನ್ನ ಬಿಡಿಸಲಾಗಿದೆ. ರಥಬೀದಿಯ ಅನೇಕ ರಂಗೋಲಿಗಳು ಕಣ್ಮನವನ್ನ ಸೆಳೆದಿರುವಂಥದ್ದು. ಕೊಪ್ಪಳದ ಗವಿಮಠದ ಮೈದಾನದಲ್ಲಿ ರಥೋತ್ಸವ ಕೂಡ ನಡೆಯಲ ನಡೆಸಲಾಗಿದೆ. ನೂರಕ್ಕೂ ಹೆಚ್ಚು ಜನ ರಂಗೋಲಿಯನ್ನ ಬಿಡಿಸಿದ್ದಾರೆ. ಇಂದು ಸಂಜೆ ಐದು ಮೂವತ್ತಕ್ಕೆ ಕಾರ್ಯಕ್ರಮ ಆರಂಭವಾಗಿತ್ತು. ಇದನ್ನೆಲ್ಲವನ್ನೂ ಕೂಡ ಅಲ್ಲಿನ ಸಾರ್ವಜನಿಕರು ಕಣ್ತುಂಬಿಕೊಂಡಿದ್ದಾರೆ. ಹತ್ತಕ್ಕೂ ಹೆಚ್ಚು ರಂಗೋಲಿಗಳಲ್ಲಿ ರಾಮ ಮಂದಿರ ಮತ್ತು ರಾಮನ ಚಿತ್ರಗಳನ್ನ ಬಿಡಿಸಲಾಗಿತ್ತು. ರಾಮ ಮಂದಿರ ಚಿತ್ರ ಬಿಡಿಸಿ ರಾಮನ ಬಗ್ಗೆ ಅನೇಕ ಬರಹಗಳನ್ನು ಕೂಡ ಸ್ಥಳೀಯ ಮಹಿಳೆಯರು ಬರೆದಿರುವಂಥದ್ದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.